ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಕೆಲವೊಂದು ಸತಿ ರಂಗೋಲಿ ಹಾಕೋಕ್ಕೆ ಮನೆ ಮುಂದೆ ಜಾಗ ಇರಲ್ಲ, ಬಟ್ ಹೊಸಲು ಮುಂದಷ್ಟೇ ರಂಗೋಲಿ ಹಾಕೋಕ್ಕಾಗತ್ತೆ. ಅದಕ್ಕೋಸ್ಕರ Border rangoli, ಹೊಸಲು ಮುಂದಷ್ಟೇ ಹಾಕುವಂಥದ್ದು Border rangoli ಇದು. ಫಸ್ಟು ಈ ಥರ ಗ್ರೀನಲ್ಲಿ ಈ ರೀತಿ ಬಳ್ಳಿ ಥರ ಮಾಡ್ತಾಯಿದ್ದೀನಿ. ನಿಮ್ಮದು ಯಾವ ಕಲರ್ ಚಾಯ್ಸ್, ನಿಮಗೆ ಬೇಕಾಗಿರೋ ಕಲರಲ್ಲಿ ಫಸ್ಟು ಈ ರೀತಿ ಫ್ಲವರ್ಸ್ ಮಾಡ್ಕೊಂಡು ಹೋಗ್ಬೋದು. ನಾನು ಎರಡು ಕಲರ್ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಈ ರೀತಿ ಡ್ರ್ಯಾಗ್ ಮಾಡಿದ ತಕ್ಷಣ ಅದು ಎರಡು ಕಲರ್ ಚೆನ್ನಾಗಿ ಬರುತ್ತೆ ಅಂತ. ರಂಗೋಲಿ ಕೈಯಲ್ಲಿ ಹಾಕಕ್ಕೆ ಬರದೇ ಇರೋರು ಈ ಥರ ಟೂಲ್ಸ್ ಇಟ್ಕೊಂಡು ಯೂಸ್ ಮಾಡ್ಬೋದು. ಇದು ತುಂಬ ಈಸಿ, 5 ಮಿನಿಟ್ಸಲ್ಲೇ ಆಗೋಗುತ್ತೆ. ಸ್ಪ್ರೆಡ್ ಮಾಡೋಕ್ಕೆ ಇಲ್ಲಿ ಒಂದು ಬ್ರಷ್ ತೊಗೊಂಡಿದ್ದೀನಿ ಅಷ್ಟೇ. ನಾನು ಇದರಲ್ಲಿ 3 ಕಲರ್ ಹಾಕ್ಕೊತಾ ಇದ್ದೀನಿ. ಒಂದು first light green, dark green ಮತ್ತು ಯೆಲ್ಲೋ. ಅದು ಮಿಕ್ಸ್ ಆದಾಗ ಚೆನ್ನಾಗಿ ಕಾಣುತ್ತೆ ಅಂತ. ಒಂದು ಬ್ರಷ್ ತೊಗೊಂಡು ಈ ಥರ ಸುರುಳಿ ಥರ ಮಾಡ್ಬೋದು. ಸೊ ಈ ರಂಗೋಲಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸೊ ಫೈನಲಿ ಇದು ಈ ರೀತಿ ಕಾಣ್ತಾ ಇದೆ. Thank you so much for watching.